Hello guys, welcome back to Be Vloggers. B ವ್ಲಾಗರ್ಸ್ನ ಹೊಸ ವ್ಲಾಗಿಗೆ ಸ್ವಾಗತ. ಲಾಸ್ಟ್ ಟೈಮ್ ನಾನೊಂದು ಝ್ಯಾಪ್ವಿ ಮೊಬೈಲ್ ಕವರ್ನ ರೆಕಮೆಂಡೇಶನ್ ವಿಡಿಯೋದ ಒಟ್ಟಿಗೆ ಬಂದಿದ್ದೆ. ಇವತ್ತು ಒಂದು ಪುಸ್ತಕದ ಬುಕ್ಕಿನ ರೆಕಮೆಂಡೇಶನ್ ಜೊತೆ ಬಂದಿದ್ದೇನೆ, ಆಯಿತಾ? ನೀವು ಓವರ್ ಥಿಂಕ್ ಮಾಡ್ತಿದ್ದೀರಾ ಅಂತೇಳಿ ಆದರೆ, ನಾನು ಓವರ್ ಥಿಂಕ್ ಮಾಡ್ತೇನೆ ಒಬ್ವಿಯಸ್ಲಿ. ಸೊ ಓವರ್ ಥಿಂಕ್ ಮಾಡ್ತಿದ್ದೀರಾ ಅಂತಾದರೆ ಒಂದು ಬುಕ್ಕನ್ನು ನಾನು ರೆಕಮೆಂಡ್ ಮಾಡ್ತೇನೆ. ಬೆಸ್ಟ್ ಬುಕ್ ಆಯಿತಾ? ತುಂಬ ಇಷ್ಟ ಆಯಿತು ನನಗೆ ಅದನ್ನು ಓದಿ. ಹಾಗೆ ಅಂತ ಹೇಳಿಕೊಂಡು ನೀವು ಓವರ್ ಥಿಂಕ್ ಮಾಡಬೇಕು ಅಂತಲೇ ಏನಿಲ್ಲ. ಈ ಬುಕ್ಕನ್ನು ಓದಬೇಕು ಅಂತ ಹೇಳಿದರೆ, ನೀವು ಈ ಬುಕ್ಕನ್ನು ಓದಿದರೆ ನಿಮಗೆ ತುಂಬ ಖುಷಿಯಾಗುತ್ತೆ ಅಂತ ಒಂದು ಬುಕ್. ಅದುವೇ "Don't Believe Everything You Think" ಅಂತ ಹೇಳುವಂತಹ ಒಂದು ಬುಕ್ ಆಯಿತಾ? ನಾನು ಅಮೆಝಾನ್ ಆರ್ ಫ್ಲಿಪ್ಕಾರ್ಟಲ್ಲೇನೋ ಆರ್ಡ್ರ್ ಮಾಡಿದ್ದು. ತುಂಬ ಟೈಮ್ ಆಯಿತು ಆರ್ಡ್ರ್ ಮಾಡಿ. ಸೊ ನನಗೆ ಸರಿ ನೆನಪಿಲ್ಲ. ಬುಕ್ಕಿನ ಕಂಡೀಷನ್ ಸ್ವಲ್ಪ ಬರುವಾಗಲೇ, ಆರ್ಡ್ರ್ ನನಗೆ ರಿಸೀವ್ ಆಗುವಾಗಲೇ ಈ ರೀತಿಯಾಗಿತ್ತಾಯ್ತಾ. ಕಂಡೀಷನ್ ಸ್ವಲ್ಪ ಸರಿ ಇಲ್ಲ, ಬಟ್ ಸ್ಟಿಲ್ ಒಂದು ರೆಕಮೆಂಡೇಶನ್ ಮಾಡುವಂತಹ ಬುಕ್ ಆಯಿತಾ ಇದು. ನಿಮ್ಮ ಫ್ರೆಂಡ್ಸ್ಗಳಿಗೂ ನೀವು ರೆಕಮೆಂಡ್ ಮಾಡ್ಬೋದು. ಹಾಗೆ ನೀವು ಯಾರಾದರೂ ಓದಿದ್ದೀರಾ ಅಂತೇಳಿ ಆದರೆ ಕಮೆಂಟ್ ಮಾಡಲಿಕ್ಕಂತೂ ಮರಿಬೇಡಿ, ಆಯಿತಾ? ಇದನ್ನು ಓದಿದ್ದೀರಾ ಏನು ಅಂತ ಹೇಳಿಕೊಂಡು. ನೋಡಿ, #1 international best seller book ಆಯಿತಾ ಇದು. ನಾನು ಹೀಗೆ ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರುವಾಗ ನನಗೆ ಸಿಕ್ಕಿರುವಂಥ ಒಂದು ಬುಕ್ ಆಯಿತಾ ಇದು. ರೆಕಮೆಂಡೇಷನಲ್ಲಿ ಬಂತು. ಸೊ ಒಮ್ಮೆ ನೋಡುವ ಹೇಗಿದೆ ಅಂತೇಳಿಕೊಂಡು ನಾನು ಟ್ರೈ ಮಾಡಿರುವಂಥದ್ದು. ನನಗೊಂದು ಐದು ಚಾಪ್ಟರೇನೋ ಓದಿ ಆಯಿತಷ್ಟೇ. ಬಟ್ ಐದು ಚಾಪ್ಟರ್ ಓದಿ ಆಗುವಾಗಲೇ ನನಗೆ ತುಂಬ ಇಂಪ್ರೆಸಿವ್ ಆಯ್ತು, ಆಯ್ತಾ ಇದು ಈ ಬುಕ್. ಸೊ ಆದ ಕಾರಣ ನಾನೊಂದು ರೆಕಮೆಂಡೇಶನ್ ಮಾಡ್ತಾ ಇದ್ದೇನೆ. ಸಿ, ಸ್ಪೆಷಲ್ ಇಂಡಿಯನ್ ಎಡಿಷನ್ ಅಂತೇಳಿ ಬೇರೆ ಕೊಟ್ಟಿದ್ದಾರೆ. ಅದೇ ರೀತಿ "Sale in the USA and UK is illegal" ಅಂತ ಕೂಡ ಕೊಟ್ಟಿದ್ದಾರೆ. ಜೋಸೆಫ್ ಅಂತ ಹೇಳುವ ಒಂದು ಆಥರ್ನ ಬುಕ್ ಆಯಿತಾ. 299, 300 ಈ ರೇಂಜಲ್ಲಿ ಬರುವಂತಹ ಒಂದು ಬುಕ್. ತುಂಬ ಇಷ್ಟ ಆಯಿತು. See, "Why your thinking is the beginning and end of suffering" ಅಂತೇಳಿ ಕೊಟ್ಟಿದ್ದಾರೆ. ನಾವು ಥಿಂಕ್ ಮಾಡುವಂಥದ್ದು ಓಕೆ, ಥಿಂಕಿನ ತನಕ ಇದ್ದರೆ ಓಕೆ, ಅದು ಓವರ್ ಥಿಂಕ್ ಆದರೆ ಕಷ್ಟ ಅಂತ ಹೇಳುವಂಥದ್ದು ಒಂದು ಹೇಳಿದ್ದಾರೆ. ಸಿ, ಏನೆಲ್ಲ ಡಿಸ್ಕವರ್ ಮಾಡ್ಬೋದು ಅಂತೇಳಿ ಈ ಲಾಸ್ಟ್ ಎಂಡ್ ಪೇಜಲ್ಲಿ, ಎಂಡ್ ಇದರಲ್ಲಿ ಕೊಟ್ಟಿದ್ದಾರೆ. Root cause of all psychological and emotional suffering and how to end it. So ಎಂಥ ಕಾಸ್ ಇದೆ, ಕಾಸ್ ಎಂತ ಈ ಸಫರಿಂಗಿಗೆ, ಅದನ್ನು ಹೇಗೆ ಎಂಡ್ ಮಾಡ್ಬೋದು ಅಂತೇಳಿ ಎಲ್ಲ ಈ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ See, for Kenna, an angel on earth who taught me what unconditional love truly is and how it can change the world. So unconditional love ಅಂತೇಳಿ, ಲವ್ ಅಂತ ಹೇಳುವಂಥದ್ದು ವರ್ಲ್ಡನ್ನು ಯಾವ ರೀತಿ ಚೇಂಜ್ ಮಾಡ್ಬೋದು ಅಂತ ಹೇಳೋದಕ್ಕೆ ಹೇಳ್ತದೆ ಅಂತೇಳಿ ಅವರು ಇವರಿಗೆ ಅವರು ಡೆಡಿಕೇಟ್ ಮಾಡಿದ್ದಾರೆ ಈ ಬುಕ್ಕನ್ನು. ಯಾರು ಅಂತ ಗೊತ್ತಿಲ್ಲ, ಮೇ ಬಿ ವೈಫ್ ಮೇ ಬಿ ಆಗಿರ್ಬೋದು, ಗೊತ್ತಿಲ್ಲ, ಯಾರು ಅಂತ ಗೊತ್ತಿಲ್ಲ. ಇದರಲ್ಲಿ ಟೋಟಲ್ ಆಗಿ 17 ಚಾಪ್ಟರ್ಸ್ ಅಂತ ಹೇಳ್ಬೋದು, 17 ಕಂಟೆಂಟ್ ಅಂತ ಹೇಳ್ಬೋದು, 17 ಟಾಪಿಕ್ಸ್ ಅಂತ ಹೇಳ್ಬೋದು. 17 ಟಾಪಿಕ್ಸ್ ಇದೆ ಆಯಿತಾ. ಇಂಟ್ರೊಡಕ್ಷನ್ ಓಕೆ, ಯಾಕೆ ಈ ಬುಕ್ಕನ್ನು ಓದಬೇಕು, ಅದೇ ರೀತಿ ಏನು ನಾವು ಈ ಬುಕ್ಕಿಂದ ತಗೊಳ್ಳುವ, ಯಾವ ಯಾವ ರೀತಿ ನಮಗೆ ಈ ಬುಕ್ ಯೂಸ್ ಆಗ್ತದೆ, ಅದೇ ರೀತಿ how to get the most out of reading it, ಯಾವ ರೀತಿ ಇದನ್ನು ಯೂಸ್ ಮಾಡ್ಕೋಬೋದು ಈ ಬುಕ್ಕನ್ನು ಅಂತೇಳಿ ಇದೆ. ಅದೇ ರೀತಿ 17 ಇದರಲ್ಲಿ ಕಂಟೆಂಟಲ್ಲಿ the root cause of all suffering, why do we even think, the journey to finding the root cause of suffering. So ತುಂಬ ಇದೆ. ನಾನೊಂದು 4-5 ಚಾಪ್ಟರ್ಸ್ ಅಷ್ಟೇ ಓದಿದ್ದೇನೆ. ಅದರಲ್ಲೇ ನನಗೆ ಒಳ್ಳೆ ಇಂಪ್ರೆಸಿವ್ ಆಗಿತ್ತು. ಅದರ ನಂತರ ನನಗೆ ಓದಲಿಕ್ಕೆ ಟೈಮ್ ಸಿಗಲಿಲ್ಲ, ಹಾಗೆ ನನಗೆ ಓದಲಿಕ್ಕೆ ಆಗಲಿಲ್ಲ. ಬಟ್ ಈ 5 ಚಾಪ್ಟರಲ್ಲಿ ನನಗೆ ತುಂಬ ಇಂಪ್ರೆಷನ್ ಕೊಟ್ಟಿದ್ದಾಯ್ತು ಈ ಬುಕ್. ಫಸ್ಟ್ ನಾವು ಓದುವಾಗಲೇ ನಾನು ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದರೆ, ಈ ಬುಕ್ಕನ್ನು ನಂದೊಂದು ಎಕ್ಸಾಮ್ ಆಗುವ ಮೊದಲು ಓದಿದ್ದೆ ಆಯಿತಾ. ಸೊ ಆ ಎಕ್ಸಾಮಲ್ಲೂ ಕೂಡ ನಾನು ಆ್ಯಕ್ಚುಲಿ ಇದರಲ್ಲಿದ್ದ ಕಂಟೆಂಟನ್ನು ಎಸ್ಸೆ ಬರೆಯುವ ಫಾರ್ಮಲ್ಲಿ ನಾನು ಯೂಸ್ ಮಾಡಿದ್ದೇನೆ. ಪ್ರೌಡ್ ಫೀಲ್ ಆಗ್ತಾ ಉಂಟು, ಯಾಕಂತೇಳಿದರೆ ಅಷ್ಟು ಒಳ್ಳೆ ಕಂಟೆಂಟ್ಸ್ಗಳಿದೆ ಆಯಿತಾ. ಅದನ್ನು ನೋಡಿದರೆ ಇಂಪ್ರೆಸಿವ್ ಆಗ್ಬೋದು ಆ ಕಂಟೆಂಟ್ ನೋಡಿದರೆ ಅಂತ ಹೇಳ್ಕೊಂಡು ನನಗೆ ಅನ್ನಿಸಿತ್ತು. ಆದ ಕಾರಣ ಆ ಎಕ್ಸಾಮ್ನ ಎಸ್ಸೆಯಲ್ಲಿ ನಾನು ಅದನ್ನು ಏನು ಯೂಸ್ ಮಾಡಿದ್ದೆ ಸೆಂಟೆನ್ಸನ್ನು. ಓಕೆನಾ? ತುಂಬ ಒಳ್ಳೆ ಒಳ್ಳೆ ಕಂಟೆಂಟ್ಸ್ ಇದೆ, ನೀವೇ ಓದಬೇಕು ಅಂತಲೇ ನಾನು ಹೇಳ್ತೇನೆ ಆಯಿತಾ. ಯಾಕಂತೇಳಿದರೆ ತುಂಬ ಚಾಪ್ಟರ್ಸ್ ಇರುವ ಕಾರಣ ಅದರ ಸಮ್ಮರಿ ಅಂತೇಳಿ ನಾನು ಹೇಳಲಿಕ್ಕಾಗೋದಿಲ್ಲ. ನೀವಾಗೆ ಓದಿದರೆ ತುಂಬ ಒಳ್ಳೆಯದು. ಮೊಬೈಲ್ ಅದೇ ರೀತಿ ಸೋಷಿಯಲ್ ಮೀಡಿಯಾವನ್ನು ಟೈಮ್ ಪಾಸಿಗೆ ಯೂಸ್ ಮಾಡುವ ಬದಲು ಬುಕ್ಕನ್ನು ಯೂಸ್ ಮಾಡಿದರೆ ಒಳ್ಳೆಯದು ಅಂತ ನನಗೆ ಅನಿಸೋದು. ನನಗೆ ಮೊದಲಿಂದಲೂ ಬುಕ್ ಓದುವುದು ಅಂತೇಳಿದರೆ ತುಂಬ ಇಷ್ಟ. ನಾನು ನಮ್ಮ vitla ಪಟ್ಟಣ ಪಂಚಾಯತ್ನ ಲೈಬ್ರರಿ ಕಾರ್ಡ್ ಕೂಡ ಮಾಡಿಸಿದ್ದೆ ಅವತ್ತೇ. ಅದೇ ರೀತಿ ಕಾಲೇಜಿಗೆ ಹೋಗ್ತಿದ್ದಂಥ ಟೈಮಲ್ಲೆಲ್ಲ ಲೈಬ್ರರಿ ಕಾರ್ಡ್ ಯೂಸ್ ಮಾಡಿಕೊಂಡು ತುಂಬ ಬುಕ್ಸ್ ಓದಿದ್ದೇನೆ.
ಬುಕ್ ಓದೋದು ಅಂತೇಳಿದರೆ ತುಂಬ ಇಷ್ಟ. ಸೊ ಅದೇ ಹಾಗೆ ಇಷ್ಟ ಇರುವವರಾಗಿದ್ದರೆ ಖಂಡಿತ ಇದನ್ನೊಂದು ಪರ್ಚೇಸ್ ಮಾಡಿ ಆಯಿತಾ. ತುಂಬ ಒಳ್ಳೆ ಕಂಟೆಂಟ್ ಇರುವಂತಹ ಬುಕ್ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. <coughs> ಸಾರಿ, ಮಳೆ ಅಲ್ಲ, ಹಾಗೆ ಸ್ವಲ್ಪ ಶೀತ ಕೆಮ್ಮು ಎಲ್ಲ ಇದೆ. We live in a world of thought, not reality. Sydney Bank once said, "Thought is not reality, yet it is through thought that our realities are created." Correct ಅಲ್ಲ? ಅರ್ಥ ಆಯಿತು ಅಂತ ಅಂದ್ಕೊಳ್ತೇನೆ. ಥಾಟ್ ಅಂತ ಹೇಳುವಂಥದ್ದು ನಾವು ಇರುವಂಥದ್ದು, ನಾವು ಬದುಕ್ತಾ ಇರುವಂಥದ್ದು ಥಾಟ್ ಅಂದರೆ ಈ ನಮ್ಮ ಕ್ರಿಯೇಷನಲ್ಲಿ ನಾವು ಬದುಕ್ತಾ ಇರುವಂಥದ್ದು, ರಿಯಾಲಿಟಿಯಲ್ಲಿ ಬದುಕ್ತಾ ಇಲ್ಲ. ಬಟ್ ಈ ಥಾಟಿಂದ ನಾವು ರಿಯಾಲಿಟಿಯನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ತೇವೆ. ಓ, ಈ ರೀತಿ ಆಗಿರ್ಬೋದು, ಈ ರೀತಿ ಆಗಿರ್ಬೋದು, ಓ ಹಾಂ, ಅವನು ಅಥವಾ ಅವಳು ನನ್ನಲ್ಲಿ ಮಾತಾಡಲಿಲ್ಲ ಇದ್ದರೆ ಇದರಿಂದ ಆಗಿರ್ಬೋದು ಅಂತೇಳಿ ನಾವು ನಮ್ಮ ಥಾಟಿಂದ ನಾವು ಕ್ರಿಯೇಟ್ ಮಾಡಿಕೊಳ್ತೇವೆ. ಬಟ್ ಅದು ರಿಯಾಲಿಟಿ ಬೇರೆನೋ ಆಗಿರುತ್ತೆ. ಅದು ರಿಯಾಲಿಟೀಸ್ ಆಗಿರ್ಬೋದು, ಬಟ್ ಸ್ಟಿಲ್ ರಿಯಾಲಿಟಿ ಬೇರೆ ಆಗಿರುತ್ತೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು ಅಥವಾ ರಿಯಾಲಿಟಿ ಬೇರೆ ಆಗಿರುತ್ತೆ. ನಾವು ಕ್ರಿಯೇಟ್ ಮಾಡಿದ ಥಾಟಿಂದ ನಾವು ಅದನ್ನು ರಿಯಾಲಿಟಿ ಅಂತೇಳಿ ಅಂದ್ಕೊಳ್ತೇವೆ. ಸೊ ಇನ್ನೊಂದು ಕೋಟ್ ತುಂಬ ಇಷ್ಟ ಆಯಿತು. "One who looks around him is intelligent, one who looks within him is wise." ಅರ್ಥ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಒಬ್ಬ ಅವನ ಸುತ್ತಲೂ ನೋಡ್ತಾ ಇದ್ದಾನೆ, ಸುತ್ತಲಿರುವವರು ಯಾವ ರೀತಿ ಇದ್ದಾರೆ, ಅವರು ಯಾವ ರೀತಿ ಹಣವನ್ನು ಸೇವ್ ಮಾಡ್ತಾ ಇದ್ದಾರೆ, ಅವರು ಯಾವ ರೀತಿ ವರ್ಕ್ ಮಾಡ್ತಾ ಇದ್ದಾರೆ, ಅವನು intelligent. But one who looks within him is wise. ಅಂದರೆ ಒಬ್ಬ ಅವನ ಒಳಗೆ ನೋಡ್ಕೊಳ್ತಾ, ಅವನನ್ನೇ ನೋಡ್ಕೊಳ್ತಾ ಇದ್ದಾನೆ. ಓಕೆ, ನಾನು ಇವತ್ತು ಇದನ್ನೆಲ್ಲ ಈ ವರ್ಕನ್ನೆಲ್ಲ ಮಾಡಿ ಮುಗಿಸಿದೆ, ಇವತ್ತು ಇಷ್ಟು ಸೇವ್ ಮಾಡಿದೆ, ಇವತ್ತಿಷ್ಟು ಖರ್ಚು ಮಾಡಿದೆ, ಸೊ ನಾಳೆಗೆ ನಾನು ಯಾವ ರೀತಿ ನನ್ನ ನಾನು ಇಂಪ್ರೂವ್ ಮಾಡ್ಕೊಳ್ಬೋದು, ಯಾವ ರೀತಿ ವರ್ಕೌಟ್ ಮಾಡ್ಬೋದು, ಯಾವ ರೀತಿ ಏನು ವರ್ಕನ್ನು ಸರಿಯಾಗಿ ಮಾಡ್ಬೋದು, ಆಫೀಸ್ ಅಥವಾ ಯಾವುದೇ ವರ್ಕ್ ಆಗಿರ್ಬೋದು, ಯಾವ ರೀತಿ ಸರಿಯಾಗಿ ಮಾಡ್ಬೋದು ಕೆಲಸವನ್ನು, ಯಾವ ರೀತಿ ಸೇವಿಂಗ್ಸನ್ನು ಜಾಸ್ತಿ ಮಾಡ್ಬೋದು, ಯಾವ ರೀತಿ ಎಕ್ಸ್ಪೆಂಡಿಚರನ್ನು ಕಮ್ಮಿ ಮಾಡ್ಬೋದು ಅಂಥೇಳಿ ನಮ್ಮನ್ನು ನಾವು ಸರಿ ಮಾಡಿಕೊಳ್ಳುವ ಒಂದು ಪ್ರಯತ್ನ ಮಾಡಿದರೆ ಅವನು ವೈಸಾಗಿರ್ತಾನೆ. ಓಕೆನಾ? ಸೊ ಅದು ಹೇಳಿರುವಂಥದ್ದು. ಈ ರೀತಿಯಾಗಿ ಒಂದೊಂದೇ ಕೋಟ್, ಸಣ್ಣ ಸಣ್ಣ ಕೋಟ್ ಕೂಡ ಅವರು ಕೊಟ್ಟಿದ್ದಾರೆ. ನೀವು ಅದನ್ನು ನೋಡಿಯೇ ಇಂಪ್ರೆಷನ್ ನಿಮಗೆ ಅದರ ಮೇಲೆ ಜಾಸ್ತಿ ಬರ್ಬೋದು ಓದಲಿಕ್ಕೆ. ತುಂಬ ತುಂಬ ಏನು ಹೇಳುವಂಥದ್ದು, ಇಷ್ಟ ಆಯಿತು ನನಗೆ ಇದನ್ನು ನೋಡುವಾಗ ಅಂತ ಹೇಳ್ಕೊಂಡು. ಇನ್ನೊಂದು ಹೇಳಿರ್ಬೋದು, ಇನ್ನೊಂದು ಹೇಳಿದ್ದಾರೆ, ಅದನ್ನು ನಾನು ಓದಿದ್ದನ್ನು ನನಗೆ ಅರ್ಥ ಆದಾಗೆ ಹೇಳ್ತೇನೆ. ನೋಡಿ, "A Young Monk and the Empty Boat" ಅಂತೇಳುವ ಒಂದು ಚಾಪ್ಟರ್ ಇದೆ, ಆಯಿತಾ? ಅಂದರೆ ಅವರೊಂದು ಹೇಳಿದ್ದಾರೆ, ಅದನ್ನು ಹೇಳಿದ್ದಾರೆ. ಲೈಕ್ ಮಾಂಕ್ ಅಂತ ಹೇಳಿದರೆ ನಿಮಗೆ ಗೊತ್ತಿರ್ಬೋದು, ಬುದ್ಧ ಅಥವಾ ಒಂಥರ ಏನು ಹೇಳುವಂಥದ್ದು, ಕರೆಕ್ಟಾಗಿ ನನಗೆ ಬರ್ತಾ ಇಲ್ಲ. ಓಕೆ, ಸಿ, ಇದೊಂಥರ ಸ್ಟೋರಿ ಹೇಳ್ಬೋದು, ಯಾವ ರೀತಿ how thinking is the cause of our own suffering. ನಾವು ಓವರ್ ಥಿಂಕ್ ಏನು ಮಾಡ್ತೇವೆ, ಅದು ನಮ್ಮ ಸಫರಿಂಗಿಗೆ ಹೇಗೆ ರೂಟ್ ಕಾಸ್ ಆಗಿರ್ತದೆ ಅಂತೇಳಿ ಹೇಳುವಂಥದ್ದು. ಅದಕ್ಕೊಂದು ಸಣ್ಣ ಸ್ಟೋರಿ ಹೇಳಿದ್ದಾರೆ, ಆಯಿತಾ? ಈ ಮಾಂಕ್ ಏನು ಅಂತ ಹೇಳಿದರೆ, ಮೆಡಿಟೇಷನ್ ಮಾಡಲಿಕ್ಕೆ ನನಗೆ ಆಗುವುದಿಲ್ಲ, ಯಾಕಂತೇಳಿದರೆ ಸುತ್ತಲೂ ಎಲ್ಲ ಸೌಂಡ್ ಬರ್ತಾ ಇದೆ, ನನಗೆ ಶಾಂತವಾದಂಥ ಪ್ಲೇಸ್ ಬೇಕು, ಹಾಗಿದ್ದರೆ ಮಾತ್ರ ನನಗೆ ಮೆಡಿಟೇಷನ್ ಮಾಡಲಿಕ್ಕೆ ಆಗುವಂಥದ್ದು, ಇಲ್ಲಾಂದರೆ ನನಗೆ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಆಲ್ರೆಡಿ ಅವನು ಮೈಂಡಲ್ಲಿ ಫಿಕ್ಸ್ ಮಾಡಿಟ್ಟಿದ್ದ. ಆದ ಕಾರಣ ಅವನು ಯಾವುದೇ ಕಡೆಗೆ ಹೋದರು ಅವನು ಆ ಒಂದು ಶಾಲೆಯಲ್ಲಿ ಇದ್ದರು ಶಾಲೆಯಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡಲಿಕ್ಕೆ ಕೂತ್ಕೊಳ್ತಾನೆ. ಬಟ್ ಆಚೆ ಈಚೆ ಅವರು ಬೇರೆ ಮಕ್ಕಳೆಲ್ಲ ಮಾಡುವ ಸೌಂಡಿಂದ ಇವನಿಗೆ ಉಪದ್ರ ಆಗ್ತದೆ, ನನಗೆ ಸರಿಯಾಗಿ ಮೆಡಿಟೇಷನ್ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಅಂದ್ಕೊಂಡು ಅಂದ್ಕೊಂಡು ಮೈಂಡಲ್ಲಿ ಥಿಂಕ್ ಮಾಡ್ತಾನೆ. ಆಲ್ರೆಡಿ ಥಿಂಕ್ ಮಾಡಿಟ್ಟಿದ್ದಾನೆ ಅವನು, ಆಗೋದಿಲ್ಲ ನನಗೆ ಸೌಂಡ್ ಇದ್ದರೆ ಅಂತೇಳಿ. ಸೊ ಮಾಡಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಏನು ಮಾಡ್ತಾನೆ, ನನಗೆ ಮೌನವಾಗಿರುವಂಥ ಶಾಂತವಾಗಿರುವಂಥ ಪ್ಲೇಸ್ ಬೇಕು ಅಂತ ಹೇಳಿಕೊಂಡು ಆ ಪ್ಲೇಸನ್ನು ಹುಡುಕಿಕೊಂಡು ಹೋಗ್ತಾನೆ. ಪ್ಲೇಸನ್ನು ಹುಡುಕಿಕೊಂಡು ಹೋಗುವಾಗ ಕಾಡಿಗೆ ಹೋಗ್ತಾನೆ. ಕಾಡಿಗೆ ಹೋಗಿ ಕಾಡಲ್ಲಿ ಕೂತ್ಕೊಂಡು ಪ್ರೇಯರ್ ಅಥವಾ ಮೆಡಿಟೇಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿ ಶಾಂತವಾಗಿತ್ತು ಒಂದು ದಿನ. ಅವನಿಗೆ ಮೆಡಿಟೇಷನ್ ಮಾಡಲಿಕ್ಕೆ ಖುಷಿಯಾಯಿತು. ವಾವ್, ಶಾಂತವಾಗಿದೆ, ಮೌನವಾಗಿದೆ, ಇಲ್ಲಿ ಆದರೆ ನಾನು ಮೆಡಿಟೇಷನ್ ಸರಿಯಾಗಿ ಮಾಡ್ಬೋದು ಅಂತ ಹೇಳ್ಕೊಂಡು ಫಿಕ್ಸ್ ಮಾಡಿದ ಮೈಂಡಲ್ಲಿ. ಅಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ. ಒಂದು ದಿನ ಮೆಡಿಟೇಷನ್ ಮಾಡಿದ, 2 ದಿನ ಮಾಡಿದ, 3 ದಿನ ಮಾಡಿದ, 4 ದಿನ ಮಾಡಿದ. 5ನೇ ದಿನಕ್ಕಾಗುವಾಗ ಅಲ್ಲಿರುವ ಪ್ರಾಣಿಗಳು, ಪಕ್ಷಿಗಳು ಎಲ್ಲ ಸೌಂಡ್, ಮರಗಳ ಇದು ಸೌಂಡ್, ಗಾಳಿ ಬರೋದ್ರಿಂದಾಗಿ ಆಗುವಂಥ ಸೌಂಡಿಂದೆಲ್ಲಾಗಿ ಇವನಿಗೇನಾಯಿತು, ವಾಪಸ್ ಇರಿಟೇಷನ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಮೆಡಿಟೇಷನ್ ಮಾಡಲಿಕ್ಕೆ ಆಗಲಿಲ್ಲ. ಇಲ್ಲಿ ಕೂಡ ಹೀಗೆ ಆಯ್ತಲ್ವಾ, ಎಂತ ಮಾಡೋದು ಅಂತ ಹೇಳ್ಕೊಂಡು ಇವನು ಏನು ಮಾಡ್ತಾನೆ, ಇವನ ಟೀಚರ್ ಹತ್ರ ಹೋಗ್ತಾನೆ. ಟೀಚರ್ ಹತ್ರ ಹೋಗಿ, ಟೀಚರ್ ಹೀಗೀಗೆ ನನಗೆ ಎಲ್ಲ ಓದಲೆಲ್ಲ ಕಿರಿಕಿರಿ ಆಗ್ತಾ ಉಂಟು, ಮೆಡಿಟೇಷನ್ ಸರಿಯಾಗಿ ಮಾಡಲಿಕ್ಕೆ ಆಗ್ತಾ ಇಲ್ಲ, ಎಲ್ಲ ಕಡೆ ಬೊಬ್ಬೆ ಕೇಳ್ತಾ ಉಂಟು, ನನಗೆ ಮೆಡಿಟೇಷನ್ನೇ ಮಾಡಲಿಕ್ಕೆ ಆಗ್ತಾ ಇಲ್ಲ, ಏನು ಮಾಡೋದು ಟೀಚರ್, ನನಗೆ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಏನು ಮಾಡೋದು ಅಂತೇಳಿ ಕೇಳ್ತಾನೆ. ಆವಾಗ ಆ ಮೇನ್ ಟೀಚರ್ ಒಂದು ಮಾತು ಹೇಳ್ತಾರೆ, ಫಸ್ಟ್ ಆಫ್ ಆಲ್ ನೀನು ನಿನ್ನ ಮೈಂಡಿಂದ ಈ ರೀತಿಯ ಸೌಂಡಿಂದಾಗಿ ನನಗೆ ಇರಿಟೇಷನ್ ಆಗ್ತಾ ಇದೆ ಅಂತ ಹೇಳೋದನ್ನು ತೆಗಿ.
Amazing!
First ಮೈಂಡಿಂದ ಆ ವಿಷಯವನ್ನು ತೆಗಿ. ಆವಾಗ ನಿನಗೆ ಒಂದು ಸಲ ಇದನ್ನು ಮಾಡಿ ನೋಡು, ಒಂದು ಸಲ ಇದನ್ನು ಮಾಡಿ ನೋಡು, ಆವಾಗ ನಿನಗೆ ಸರಿಯಾಗಿ ಮೆಡಿಟೇಷನ್ ಮಾಡಲಿಕ್ಕೆ ಆಗ್ತದಾ ಇಲ್ವಾ ಅಂತ ನೋಡು. ಆಗದಿದ್ದರೆ ಮತ್ತೆ ನನ್ನ ಹತ್ರ ವಾಪಸ್ ಬಾ, ನಾನು ಹೇಳ್ತೇನೆ ಅದಕ್ಕೆ ಕಾರಣ ಅಂತ ಹೇಳ್ತಾನೆ. ಇವನಿಗಾಗ್ತದೆ, ಎಂತಪ್ಪ ಟೀಚರ್ ಯಾಕೆ ಹೀಗೆ ಹೇಳ್ತಾ ಇದ್ದಾರೆ, ಓಕೆ ಟ್ರೈ ಮಾಡುವ ಅಂತ ಹೇಳಿಕೊಂಡು ಇವನೇನು ಮಾಡ್ತಾನೆ ಅಂತ ಹೇಳಿದರೆ, ಓಕೆ ಯಾವುದೇ ಸೌಂಡ್ ಬಂದರೂ ನಾನು ನನ್ನಷ್ಟಕ್ಕೆ ಪ್ರೇಯರ್ ಮಾಡ್ತೇನೆ, ಮೆಡಿಟೇಷನ್ ಮಾಡ್ತೇನೆ ಅಂತ ಹೇಳಿಕೊಂಡು ಇವನು ಇವನಷ್ಟಕ್ಕೆ ಕಣ್ಣು ಮುಚ್ಚಿ ಪ್ರೇಯರ್ ಮಾಡಲಿಕ್ಕೆ ಕೂತ್ಕೊಳ್ತಾನೆ. ಫಸ್ಟ್ 5 ಮಿನಿಟ್ಸ್ ಕಿರಿಕಿರಿ ಆಗ್ತದೆ, ಶೇ ಇದೆಂತ ಹೀಗೆ, ಆದರೂ ನೆಕ್ಸ್ಟ್ ಅಗೇನ್ 5 ಮಿನಿಟ್ಸ್ ಟೀಚರ್ ಹೇಳಿದ್ದಾರೆ, ಸೊ ಕಂಟಿನ್ಯೂ ಮಾಡುವ ಅಂತೇಳಿಕೊಂಡು ಅಗೇನ್ 5 ಮಿನಿಟ್ಸ್ ಕಣ್ಣು ಮುಚ್ಚಿ ಧ್ಯಾನ ಮಾಡ್ತಾನೆ. ಆವಾಗಲೂ ಕಿರಿಕಿರಿ ಆಯಿತು, ಏನಪ್ಪ ಇದು, ಟೀಚರ್ ಹೇಳಿದಾಗ ಆಗ್ತಾ ಇಲ್ಲಲ್ಲ, ಟೀಚರ್ ಹೇಳಿದರು ಸ್ವಲ್ಪ ಹೊತ್ತು ನೀನು ಮಾಡು, ಬಿಡಬೇಡ ಮಾಡೋದನ್ನು, ಪ್ರೇಯರ್ ಮಾಡೋದನ್ನು. ಆದರೂ ನಾನು 10 ನಿಮಿಷ ಪ್ರೇಯರ್ ಮಾಡಿದೆ, ಆದರೂ ನನಗೆ ಕಿರಿಕಿರಿ ಆಗ್ತಾ ಉಂಟು, ಸೌಂಡ್ ಇದ್ದಲ್ಲ ಅಂತೇಳಿಕೊಂಡು. ಆಯಿತು ಟೀಚರ್ ಹೇಳಿದ್ದಾರೆ, ಬಿಡುದು ಬೇಡ, ವಾಪಸ್ ಟ್ರೈ ಮಾಡುವ ಅಂತೇಳಿಕೊಂಡು ಇನ್ನೂ ಒಂದು 5 ಮಿನಿಟ್ಸ್ ಮಾಡ್ತಾನೆ. ಇದೇ ರೀತಿ ಒಂದು 5 5 ಮಿನಿಟ್ಸ್ ಮಾಡಿ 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 ಒಂದು ಹಾಫ್ ಆನ್ ಅವರ್, ಅರ್ಧ ಗಂಟೆ ಆಗ್ತದೆ. ಅರ್ಧ ಗಂಟೆ ಎಂಡಿಗಾಗುವಾಗ ಇವನಿಗೆ ಹೊರಗಿನ ಯಾವುದೇ ಸೌಂಡ್ ಕೇಳ್ತಾ ಇಲ್ಲ, ಇವನ ಕಾನ್ಸಂಟ್ರೇಷನ್ ಫುಲ್ ಪ್ರೇಯರ್ ಮೆಡಿಟೇಷನಲ್ಲೇ ಉಂಟು. ಆವಾಗ ಇವನಿಗೆ ಫ್ಲ್ಯಾಶ್ ಆಗ್ತದೆ, ಓ ಟೀಚರ್ ಹೇಳಿದ್ದು ಕರೆಕ್ಟ್, ನಾನು ಮೊದಲೇ ನನ್ನ ಮೈಂಡಲ್ಲಿ ಸೆಟ್ ಮಾಡಿಟ್ಟಿದ್ದೆ, ನನ್ನ ಸರೌಂಡಿಂಗಲ್ಲಿ ವಾಯ್ಸಸ್ ನಾಯ್ಸಸ್ ಇದ್ದರೆ ನನಗೆ ಮೆಡಿಟೇಷನ್ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳುವುದನ್ನು ನಾನು ಮೊದಲೇ ಫಿಕ್ಸ್ ಮಾಡಿಟ್ಟಿದ್ದೆ. ಆದ ಕಾರಣ ನನಗೆ ಅದು ಕಿರಿಕಿರಿ ಆಗ್ತಾ ಇರುವಂಥದ್ದು. ಪ್ಲಸ್ ಒಂದು ಸಲ ನಾಯ್ಸ್ ಬಂದ ಕೂಡಲೇ ನಾನು ಬಿಡ್ತಾ ಇದ್ದೆ ಮೆಡಿಟೇಷನ್ ಮಾಡೋದನ್ನು, ಕಂಟಿನ್ಯೂ ಮಾಡ್ತಾ ಇರಲಿಲ್ಲ, ಟ್ರೈ ಮಾಡುವ ಅಂತ ಹೇಳೋದನ್ನು ಮಾಡ್ತಾ ಇರಲಿಲ್ಲ, ಟ್ರೈ ಮಾಡ್ತಾ ಇರಲಿಲ್ಲ.
ಆದ ನಂತರ, ಆ ಒಂದು ಅರ್ಧ ಗಂಟೆಯ ನಂತರ ಪ್ರತಿದಿನ ಅವನು ಸ್ಕೂಲಲ್ಲೇ ಮೆಡಿಟೇಷನ್ ಪ್ರೇಯರ್ ಮಾಡ್ತಾ ಇದ್ದ. ಇವನು ಇವನ ಕಾನ್ಸಂಟ್ರೇಷನು, ಇವನ ಥಾಟನ್ನು ಮೆಡಿಟೇಷನ್ನ ಮೇಲೆ ಹಾಕ್ತಿದ್ದ ಅಷ್ಟೇ ಹೊರತು ಔಟ್ಸೈಡ್ ನಾಯ್ಸಿನ ಮೇಲೆ ಹಾಕ್ತಾ ಇರಲಿಲ್ಲ. ಕಾನ್ಸಂಟ್ರೇಷನ್ ಫುಲ್ ಮೆಡಿಟೇಷನ್ನ ಮೇಲೆ ಇತ್ತು. ಸೊ ಅದು ಈ ಬುಕ್ಕಲ್ಲಿತ್ತು. ಈ ಬುಕ್ಕಲ್ಲಿ ನನಗೆ ಸಿಕ್ಕಿದಂತಹ ಒಂದು ಕಂಟೆಂಟ್ ಅಂತ ಹೇಳ್ಬೋದು. ಎರಡು ವಿಷಯ ಸಿಗ್ತದೆ ಇದರಿಂದ. ಒಂದು, ನಾವು ಯಾವುದೇ ವಿಷಯವನ್ನು ಫಸ್ಟಿಗೆ ಮೈಂಡಲ್ಲಿ ಫಿಕ್ಸ್ ಮಾಡಿಡಬಾರ್ದು. ಹೀಗೆ ಹೀಗೆ ಆಗ್ತದೆ, ಹೀಗೀಗೆ ಮಾಡಿದರೆ ಹೀಗೀಗೆ ಆಗ್ತದೆ, ಈ ರೀತಿ ಮಾಡಿದರೆ ಈ ರೀತಿ ಆಗ್ತದೆ ಅಂತೇಳಿ ಫಿಕ್ಸ್ ಮಾಡಬಾರ್ದು. ಗೋ ವಿತ್ the flow ಅಂತ ಹೇಳ್ತೇವಲ್ಲ, ಹಾಗೆ ಗೋ ವಿತ್ the flow ಹೋಗಬೇಕು. ಮತ್ತೊಂದು ಎಂತ ಅಂತ ಹೇಳಿದರೆ, ನಮ್ಮ ಓನ್ ಥಿಂಕಿಂಗೇ ನಮ್ಮನ್ನು ಹಿಂದೆ ಹಾಕ್ತದೆ ಅಂತ ಹೇಳುವಂಥದ್ದು. ನನ್ನಿಂದ ಆಗ್ತದಾ ಇಲ್ವಾ, ಹೀಗೆ ಮಾಡಿದರೆ ಆಗ್ಬೋದಾ, ಹೀಗೆ ಮಾಡಿದರೆ ಸರಿ ಆಗ್ತದಾ, ಹೀಗೆ ಮಾಡಿದರೆ ಬೇರೆಯವರೆಂತ ಹೇಳ್ತಾರಪ್ಪ. ನಿಮ್ಮ ಲೈಫು ನೀವು ಬದುಕ್ತಾ ಇದ್ದೀರಿ, ನೀವು ಅದಕ್ಕೋಸ್ಕರ ಕಷ್ಟಪಡ್ತಾ ಇದ್ದೀರಿ. ಸೊ ಬೇರೆಯವರೇನು ಹೇಳ್ತಾರೆ, ಬೇರೆಯವರೇನು ಥಿಂಕ್ ಮಾಡ್ತಾರೆ ಅಂತ ಹೇಳೋದನ್ನು ನಮಗೆ ಯಾಕೆ, ಅದು ಅವರ ಪ್ರಾಬ್ಲಮ್. ಮತ್ತೊಂದು, ಎರಡೇ ಅಲ್ಲ, ಇನ್ನೊಂದು ವಿಷಯ ಕೂಡ ಸಿಗ್ತದೆ. ಮೂರನೇ ವಿಷಯ, ಮಾಡುವಂಥದ್ದಲ್ಲ, ಒಮ್ಮೆ ಟ್ರೈ ಮಾಡಿ ಶೇ ಆಗಲಿಲ್ಲ ಅಂತೇಳಿ ಬಿಡುವಂಥದ್ದಲ್ಲ. ಟ್ರೈ ಮಾಡ್ತಾ ಇರಬೇಕು. ನೀವು ಯಾವಾಗ ಸಕ್ಸಸ್ ಆಗ್ತೀರಿ ಅಲ್ಲಿ ತನಕ ಟ್ರೈ ಮಾಡೋದನ್ನು ಬಿಡಬೇಡಿ. ಟ್ರೈ ಅಂತೇಳುವಂಥದ್ದು ಮಾಡಿಕೊಂಡೇ ಇರಬೇಕು, ಯಾವುದೇ ವಿಷಯದಲ್ಲಿ ಆಗಿರ್ಬೋದು. ನನ್ನಿಂದ ಆಗುವುದಿಲ್ಲ ಅಂತ ಹೇಳಿ ಬಿಡುವಂಥದ್ದಲ್ಲ. ಸ್ಟಾರ್ಟ್ ಮಾಡುವಾಗಲೇ ನನ್ನಿಂದ ಆಗ್ತದೆ ಅಂತ ಹೇಳ್ಕೊಂಡೇ ಸ್ಟಾರ್ಟ್ ಮಾಡಿ, ಏನೂ ಆಗೋದಿಲ್ಲ. ಗೋ ವಿತ್ the flow ಹೋಗಿ ಹೋಗ್ತದೆ. ಟ್ರೈ ಮಾಡೋದನ್ನು ನಿಲ್ಲಿಸಬೇಡಿ, ಗಿವ್ ಅಪ್ ಮಾಡಬೇಡಿ, ಕ್ವಿಟ್ ಮಾಡಬೇಡಿ. ಖಂಡಿತವಾಗ್ಲೂ ನಿಮ್ಮಿಂದ ಆಗ್ತದೆ. ನೀವು ಖಂಡಿತವಾಗ್ಲೂ ನೀವು ಇದನ್ನು ಸಕ್ಸಸ್ ಆಗ್ತೀರಿ ಅಂತ ಹೇಳೋದನ್ನು ಮೈಂಡಲ್ಲಿ ಹಾಕಿ ಇಟ್ಕೊಂಡು ನೀವು ಗಿವ್ ಅಪ್ ಮಾಡದೆ, ಕಷ್ಟ ಇರ್ಬೋದು, ಕಷ್ಟ ಒಂದು ಟೈಮ್ ತನಕ ಇರ್ತದೆ, ಇಲ್ಲ ಅಂತ ಹೇಳುವುದಿಲ್ಲ. ನೆಕ್ಸ್ಟ್ ಟೈಮಲ್ಲೂ ಕಷ್ಟ, ಜೀವನ ಪರ್ಯಂತ ಕಷ್ಟ ಇದ್ದೇ ಇರುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನಾವು ಕಷ್ಟದ ಮೇಲೆ ಕಾನ್ಸಂಟ್ರೇಟ್ ಮಾಡದೆ ಖುಷಿಯ ಯಾವುದು, ಖುಷಿಯ ಮೂಮೆಂಟ್ ಯಾವುದಿದೆ ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡಿಕೊಂಡು ನಾವು ಮುಂದುವರೆದ್ರೆ ನಮ್ಮ ಜೀವನ ಕೂಡ ಖುಷಿಯಲ್ಲೇ ಇರುತ್ತೆ.
ಓಕೆನಾ? ಸೊ ಇದನ್ನು ನೆನ್ಪಿಟ್ಕೊಳ್ಳಿ, ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ ಆಯಿತಾ? ಬೇಜಾರಾದಾಗ ಒಮ್ಮೆ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಏನಂತೇಳಿ. ಕ್ವಿಟ್ ಮಾಡ್ತೇನೆ, ನನ್ನಿಂದ ಆಗೋದಿಲ್ಲ ಅಂತ ಹೇಳುವಾಗ ಈ ವಿಡಿಯೋವನ್ನು ನೋಡಿ, ಆವಾಗ ನೀವು ಕ್ವಿಟ್ ಮಾಡೋದಿಲ್ಲ. ಕ್ವಿಟ್ ಮಾಡಬೇಡಿ, ಓಕೆನಾ? ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಲಿಕ್ಕೆ ಮರಿಬೇಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೀರಾ, ನಮ್ಮನ್ನು ಫಾಲೋ ಮಾಡಲಿಕ್ಕಂತೂ ಮರಿಲೇಬೇಡಿ ಆಯಿತಾ? ಲೈಕ್ಸ್ ತುಂಬ ಕಮ್ಮಿ ಇದೆ, ಲೈಕ್ಸ್ ಮಾಡಿ, ನಮಗೂ ಖುಷಿಯಾಗುತ್ತೆ, ಓಕೆನಾ? Bye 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 bye. Next ವಿಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್.